ಆಗಿದ್ದಾರೆ. ಹಾಗಾಗಿ ಏ ಅಲ್ಲ ಕೇಳಿ ಇಲ್ಲಿ, ಅಲ್ಲಲ್ಲ ಅಲ್ಲ ಕೇಳಿ
ಏನಾಗಿದ್ದಾರೆ ಅಂತ ಹೇಳಿ
ನೋಡ ಶಕ್ತಿ ಐತೆ, ಹೇಳು, ಪರವಾಗಿಲ್ಲ, ನನ್ನ ಯಾಕೆ ಹೇಳ್ತೀಯ?
ಆಗಿದ್ದಾರೆ ಅಂದ್ರೆ
ಕೇಳಿ, ನಾನು ಹೇಳಿದೆ ಅಲ್ಲಪ್ಪ ಶಿವಕುಮಾರ್ ಅವರು ಅಶೋಕ್ ಅವರು ನನಗೆ ಗೊತ್ತಿದ್ದಾರೆ, ಆದ್ರೆ ನನ್ನನ್ನು ಇಂಪ್ರೆಸ್ ಮಾಡ್ಲಿಕ್ಕೆ ಅವ ಹೇಳಿದ್ದು, ನಾನು ನಾನೇನು ತಕರಾರು ಮಾಡ್ತೀನೋ ಅಂತ ಹೇಳಿ ನನ್ನ ಇಂಪ್ರೆಸ್ ಮಾಡ್ಲಿಕ್ಕೆ, ಮತ್ತು ಇವರಿಬ್ರು ಒಕ್ಕಲಿಗರು, ಹಂಗ ನಾನು ಒಕ್ಕಲಿಗರು ಇದ್ದೇನಲ್ಲ, ಹಂಗಾಗಿ ಇದೆಲ್ಲ ಒಂಥರ ಈ ಒಕ್ಕಲಿಗರ ಜಾತಿದು ಅನ್ನೋ ಹಂಗೆ ಬಿಂಬಿಸ್ತಾ ಇಲ್ಲ. ಒಕ್ಕಲಿಗರವನೇ ಅವನು ಶುರು ಮಾಡ್ದ. ಆ
ಬ್ರಾಹ್ಮಣರಿದ್ದಂಗೆ.
ಹಾಗಾಗಿ ಅಧ್ಯಕ್ಷರೇ, ಆತ ಎಲ್ಲ ಕಲೆಕ್ಷನ್ ಆಯ್ತು, ಪಿಗ್ಮಿ ಎಲ್ಲ ಕಲೆಕ್ಷನ್ ಆಯ್ತು. ನನ್ನ ಜೊತೆ ಇದ್ದಂತ ಒಬ್ಬ ಡ್ರೈವರು, ಡ್ರೈವರ್ ಕೆಲಸ ಬಿಟ್ಟು ಹೋಗ್ಬಿಟ್ಟ. ಕೆಲಸ ಬಿಟ್ಟು ಹೋಗಿ ಅಲ್ಲಿ ಪಿಗ್ಮಿ ಕಲೆಕ್ಷನ್ ಮಾಡ್ತಾ ಇದ್ದೀನಿ ಅಣ್ಣ, ಭಾರಿ ಒಳ್ಳೆ ಲಾಭ ಬರ್ತದೆ ನನಗೆ ಅಂದ. ನಾನು ಅವನಿಗೆ ಹೇಳಿದೆ, ಇಲ್ಲ ಇದು ಬಹಳ ದಿವಸ ಇಲ್ಲ ಅಂತ. ಇಲ್ಲ ಅಣ್ಣ ಒಳ್ಳೆ ಸಂಬಳ ಬರ್ತದೆ ನನಗೆ ಅಂತ ಹೋದ. ಸರ್, ಒಂದು ವರ್ಷದೊಳಗೆ ನಗದು ಬಿದ್ದು ಹೋಯ್ತದು. ಈಗ ಅವನ ಮ ಅವನ ಮನೆ ಬಾಗಿಲಿಗೆ ಈ ಪಾದರಕ್ಷೆಗಳನ್ನ ಹಿಡ್ಕೊಂಡು ಹೋಗ್ತಾರೆ ಅವನಿಗೆ ಕಲೆಕ್ಟ್ ಇದನ್ನ ಕೊಟ್ಟಂತವ್ರು. ಪಾಪ ಅವ್ನು ಬಂದು ಗೊಳೋ ಅಂತ ಇಲ್ಲೆಲ್ಲ ಮಾಡಿ ಅವನ ಮೇಲೆ ಕೇಸ್ ಹಾಕ್ಸಿ ಎಫ್ ಐ ಆರ್ ಮಾಡಿಸ್ತೀನಿ ನಾನು. ಇಲ್ಲಿ ನೋಡಿದ್ರೆ ಅವ ಸತ್ತೋದ, ಉಳಿದಂಥವ್ರೆಲ್ಲ ಇದಾದ್ರು, ಅವನಿಗೇನು ಆಸ್ತಿ ಇಲ್ಲ.
ಓಕೆ,
ಕೊನೆಯಲ್ಲಿ ಕೇಳಿದ್ರೆ ನಿಮ್ಮ ರೆವಿನ್ಯೂ ಇಲಾಖೆನಲ್ಲಿ ಇನ್ನೂ ಅದು ಇದಿದೆ, ಕಡತಗಳಿದ್ದಾವೆ. ಅವ್ರು ಹೇಳ್ತಾರೆ ನಮ್ಗೆ ಆಡಿಟರ್ ಇಲ್ಲ ಸರ್, ನಾವು ಫೈನಲ್ ಮಾಡೋದು ಹೆಂಗೆ ಅಂತ. ಆಮೇಲೆ ಕೇಳಿದ್ರೆ ತೀರ್ಥಹಳ್ಳಿಯಲ್ಲಿ ಬ್ರಾಂಚ್ ಮಾಡಲಿಕ್ಕೆ ಅವನಿಗೆ ಅಧಿಕಾರ ಇರಲಿಲ್ಲ.
ಅಲ್ಲ ಈಗ
ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಅಲ್ಲ ಈ ಕಾಯ್ದೆಗಳನ್ನ ನಾವು ಮಾಡ್ತೀವಿ, ಎಲ್ಲೋ ಬ್ರಾಂಚ್ ಮಾಡ್ಲಿಕ್ಕೆ ಅಧಿಕಾರ ಇಲ್ದಿದ್ದಲ್ಲಿ ಅವ್ನು ಬ್ರಾಂಚ್ ಮಾಡೋದು, ವ್ಯಾಪ್ತಿ ಏನು ಅಂತ ಹೇಳಿ ಏನೂ ಇಲ್ಲ.
ಶಾಸಕರೇ ಈಗ ಏನ್ ಮಾಡ್ಬೇಕಂತ ಹೇಳಿ ಬಿಲ್ಲಲ್ಲಿ?
ಸಾವಿರಾರು ಕೋಟಿ ಕಲೆಕ್ಟ್ ಮಾಡೋ ತನಕ ಇಡೀ ಸರ್ಕಾರ ಕಣ್ಮುಚ್ಕೊಂಡು ಕೂತ್ಕೊಳ್ಬೇಕಲ್ಲ ಅಂತ ನಾನು ಹೇಳೋದು. ಯಾರಲ್ಲಿ ನೋಡೋದು ಯಾರು? ಕೋಆಪರೇಟಿವ್ ಎಕ್ಸ್ಟೆನ್ಷನ್ ಆಫೀಸರ್ ಇದ್ದಾನ, ಸಬ್ ಇದು ರಿಜಿಸ್ಟ್ರಾರ್ ಕೋಆಪರೇಟಿವ್ ಸೊಸೈಟಿಯವರ, ಯಾರು ನೋಡೋದಿದು? ಯಾರು ಯಾವ ಅಧಿಕಾರಿಯ ಕೆಳಗಡೆ ಬರ್ತದೆ? ಇವರೆಲ್ಲ ಅಲ್ಲಿ ಸ್ಥಾಪನೆ ಮಾಡ್ಕೊಂಡು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಧೈರ್ಯವಾಗಿ ನಿನ್ನೆ ನಿನ್ನೆ ಎಲ್ಲ ಮೊನ್ನೆ ಒಬ್ರು ಬಂದಿದ್ದಾರೆ ಉದ್ಘಾಟನೆಗೆ ಬರಬೇಕು ಅಂತ ತೀರ್ಥಹಳ್ಳಿನಲ್ಲಿ ಇಂಥದ್ದೇ ಒಂದು ಬ್ಯಾಂಕ್. ನಾನು ಹೇಳಿದೆ, ನಿನಗೆ ಮೊದಲು ನಿನಗೆ ಅದು ಇದೇನಿದೆ ಅಂತ ಹೇಳಿ ನಿಂದೆಲ್ಲ ದಾಖಲಾತಿ ತಂದು ತೋರಿಸು, ಇಲ್ಲದೇ ಇದ್ರೆ ನಿನ್ಗೆ ಪೊಲೀಸಿಗೆ ಕೊಟ್ಟು ನಿನ್ನ ಓಡಿಸ್ತೀನಿ ಅಂತ ಹೇಳಿ ಹೇಳಿದ್ದೀನಿ. ದಿನಕ್ಕೆ ಒಬ್ಬೊಬ್ರು ಸರ್, ಇದು ದೊಡ್ಡ ದುಡ್ಡು ಮಾಡುವಂಥ ಒಂದು ದೊಡ್ಡ ದಂಧೆ ಆಗಿದೆ. ಕೃಷ್ಣ ಬೈರೇಗೌಡರೇ, ದಯವಿಟ್ಟು ಸಾಧ್ಯ ಆಗೋದಾದ್ರೆ ಇದಕ್ಕಿನ್ನಷ್ಟು ಬಿಗಿಯಾದಂಥ ಯಾವ್ದಾದ್ರು ತನ್ನಿ, ಅವ್ರು ಮಾಡಲೇಬಾರ್ದು. ಅವ್ರು ಓಪನ್ ಮಾಡೋದ್ರ ಒಳಗಾಗಿ ಅಷ್ಟು ದಾಖಲೆಯನ್ನ ಮಾಡದೇನೆ ಕಲೆಕ್ಷನ್ ಹಣ ಕಲೆಕ್ಷನ್ ಮಾಡಿದ್ದಾರೆ ಅಂದ್ರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಜೈಲು ಒಳಗಿಡ್ಬೇಕು. ಈ ಹುಡುಗಾಟನ ಸರ್.
ಓಕೆ ಸರಿ,
ಈ ಇಂಡಿವಿಜುವಲ್ ಆಗಿ ಈಗ ನಾನು ಒಂದು ಒಂದು ಐವತ್ತು ಸಾವಿರ ಕಳ್ಕೊಂತೀನಿ, ನಾನು ಎಲ್ಲಿ ಕೋರ್ಟಿಗೆ ಹೋಗ್ಲಿ, ಸತ್ತು ಹೋಗ್ಲಿ ಅಂತ ಹೇಳಿ ಸುಮ್ಮನೆ ಬಿಡ್ತೀನಿ. ಹೀಗೆ ಎಲ್ಲರೂ ಕೂಡ ಹಂಗೆ ಆಗಿದ್ದಾರೆ.
ಅಲ್ಲಿ ಹೇಳೋ ವಿಚಾರ ಸರ್, ಈಗ ಬಿಲ್ಲಲ್ಲಿ ಏನು ಬದಲಾವಣೆ ತರಬೇಕು, ನಿಮ್ಮ ಸಲಹೆ ಹೇಳಿ.
ಆದ್ರಿಂದ ಈ ಕಾಯ್ದೆಯನ್ನ ಇದರಲ್ಲಿ ಸ್ಪಷ್ಟತೆ ಬೇಕು. ಯಾವ ಅಧಿಕಾರಿ ಇದನ್ನ ಎನ್ಕ್ವೈರಿ ಮಾಡೋನು ಯಾರು, ಇದ್ರ ಮೇಲೆ ಕೇಸ್ ಹಾಕೋದು ಯಾರು, ಯಾವ ಅಧಿಕಾರಿಯ ವ್ಯಾಪ್ತಿಗೆ ಬರ್ತದೆ, ಯಾವ ಇಲಾಖೆಯ ವ್ಯಾಪ್ತಿಗೆ ಇದು ಬರ್ತದೆ, ಈ ಕಾಯ್ದೆ ಪ್ರಕಾರ ನಿರ್ಬಂಧ ಮಾಡೋದು ಹೇಗೆ, ಅವ್ರ ಮೇಲೆ ಕ್ರಮ ತಗೊಳೋದು ಹೇಗೆ, ಇದು ದಯವಿಟ್ಟು ಕ್ಲಾರಿಫೈ ಮಾಡಿ.
Hello sir.
Fast suggestions ಕೊಡಿ.
ಅಧ್ಯಕ್ಷರೇ, ಇದೇ ತರ ಬೇರೆ ಬೇರೆ ಹೆಸರಿನಿಂದ ಈ ವಂಚನೆ ಮಾಡೋರು ಮಾಡ್ತಾರೆ. ಈಗ ಪುಣಾದ ಒಂದು ಕಂಪನಿ ಈಗ ನಾಲ್ಕಾರು ವರ್ಷಗಳ ಹಿಂದೆ ಐದುನೂರು ಕೋಟಿ ರೂಪಾಯಿ ಕಲೆಕ್ಟ್ ಮಾಡ್ಯಾರ ಹೊರ್ಟಿಕಲ್ ಟರ್ಮರಿಕ್ ಅಂತ.
ಅಲ್ಲ,
ನೀವು ಒಂದು ಐವತ್ತು ಲಕ್ಷ ಕೊಟ್ರೆ ಇಪ್ಪತ್ತೈದು ಇಪ್ಪತ್ತೈದು ವರ್ಷ ನಿಮಗೆ ವರ್ಷಕ್ಕೆ ಐವತ್ತೈವತ್ತು ಲಕ್ಷ ರೂಪಾಯಿ ಕೊಟ್ಕೋತ ಹೋಗ್ತೀವತ್ತು.
ಈಗ ಬಿಲ್ಲಾಗ ಏನ್ ತರಿಸ್ಬೇಕು ಈಗ?
ಇಲ್ಲೇ ನಮ್ಮಲ್ಲೇ ಆಗಿದೆ, ನಮ್ಮ ನಮ್ಮ ಕ್ಷೇತ್ರದಾಗ ನಮ್ಮ ತಾಲೂಕಿನಾಗೂ ಆಗ್ಯದ.
ಅಲ್ಲ, ಅದಕ್ಕೆ
ಮೂರುವರೆ ಕೋಟಿ ರೂಪಾಯಿ ಕಳ್ಕೊಂಡದಾರ ಮೊನ್ನೆ.
ಈಗ ಬಿಲ್ಲಿಗೆ ಸಜೆಷನ್ ಹೇಳಿ, ನಿಮ್ಮ ಸಲಹೆ ಹೇಳಿ, ಬಿಲ್ಲನ್ನು ಇನ್ನೂ ಶಕ್ತಿಶಾಲಿ ಮಾಡ್ಲಿಕ್ಕೆ.
ಅದ ಅದ ಹೇಳ್ತೇನೆ ಹೇಳ್ತೇನೆ ಅದನ್ನ ಅದ ಅದ ಅದೇ ಆಯ್ತು. ಇಂಥವ್ರನ್ನ ಮಟ್ಟ ಹಾಕುವಂತ ಕೆಲಸ ಸರ್ಕಾರದ ವತಿಯಿಂದ ಆಗಬೇಕು, ಕಠಿಣ ಕಾನೂನು ತರಬೇಕು.
ಓಕೆ
ಈ ಅಂತಾರಾಜ್ಯ ಮಟ್ಟದೊಳಗೂ ಸಹಿತ ನಮ್ಮ ಪೊಲೀಸ್ ಇಲಾಖೆ ಎನ್ಕ್ವೈರಿ ಶೀಘ್ರವಾಗಿ ಎನ್ಕ್ವೈರಿ ಮಾಡಿ ಆ ಯಾರ ದುಡ್ಡು ಕಳ್ಕೊಂಡಿರ್ತಾರ ಅವ್ರಿಗೆ ಹಣ ಸಂದಾಯ ಮಾಡುವಂತ ಕಾನೂನು ಆಗ್ಬೇಕು. ಯಾಕಂದ್ರೆ ಈಗ ನಾವು ಎಸ್ ಪಿಗದು ಎಲ್ಲ ಕಂಪ್ಲೇಂಟ್ ಕೊಟ್ಟಾರ ನಮ್ಮ ನಮ್ಮ ತಾಲೂಕಿನಿಂದ, ಅದರ ಬಹಳ ನಿಧಾನಗತಿಯಲ್ಲಿ ಹೋಗ್ತಾ ಇದೆ.
ಓಕೆ, ಮತ್ತೆ ನೋಡುವ ಈಗ.
ಅದು ಸ್ವಲ್ಪ ಫಾಸ್ಟ್ ಆಗಿ ಎನ್ಕ್ವೈರಿ ಮಾಡಿ ಅವ ಅವ ಇದ್ದವ ಬೇರೆ ರಾಜ್ಯದಾಗ ಒಂದು ಆರ್ನೂರು ಎಕರೆ ಜಮೀನ್ ತಗೋಣ ಅಂತ ಗೋವಾದಾಗ ಹೋಗಿ ಅವ್ರ ಅಟ್ರು ಜೇಲ್ದಾಗ ಅದಾರಿ.
ಆಯ್ತು, ಎಸ್,
ಅದ್ರ ಆಸ್ತಿ ಅಂತ ಉಳಿತಲ್ಲ, ಅವ್ರ ಏನು ಆಸ್ತಿ ಅದ ಮೂಲ ಆಸ್ತಿ ಅದು ಎನ್ಕ್ವೈರಿ ಮಾಡಿ ಅದನ್ನ ತೆಗೆದು ಅದನ್ನ ಸೇಲ್ ಮಾಡಿ ಈ ಯಾರ ಡಿಪಾಸಿಟ್ ಮಾಡ್ಯಾರ ಅವ್ರು ಕೊಡಬೇಕು, ಕೊಡುವಂತ ಕೆಲಸ ಕಾನೂನಿನೊಳಗ ಸೇರಿಸ್ಬೇಕಂತ ವಿನಂತಿ.
ಓಕೆ ಓಕೆ, ಏನು ಸಲಹೆ ತಗೊಳ್ಳಿ, ಇದು ಕತೆ ಇದು ಬೇಡ, ಸ್ಟೋರಿ ಇದಲ್ಲ.
ಮಾನ್ಯ ಅಧ್ಯಕ್ಷ ಮಾನ್ಯ ಅಧ್ಯಕ್ಷರೇ, ಇನ್ ಮಾನ್ಯ ಅಧ್ಯಕ್ಷ, ಇಂಥ ಅಬ್ನಾರ್ಮಲ್ ರಿಟರ್ನ್ಸ್ ತೋರ್ಸೋ ಸ್ಕೀಮ್ನೇ ಫಸ್ಟ್ ಆಫ್ ಆಲ್ ಲಾಂಚ್ ಮಾಡಕ್ಕೆ ಬಿಡಬಾರ್ದು.
ಆಯ್ತು, ಒಂದು ನೆಕ್ಸ್ಟ್.
ದಯವಿಟ್ಟು ಅಷ್ಟೇ.
Thank you. ಈಗ
ಮಾನ್ಯ ಅಧ್ಯಕ್ಷ ಮಾನ್ಯ ಅಧ್ಯಕ್ಷರೇ, ಆ, ಅನೇಕ ಸದಸ್ಯರು.
ಮಂತ್ರಿ ಅವರೇ, ಅವ್ರಿಗೆ ಸಜೆಷನ್ಸ್ ಇದೆ, ಸಲಹೆ ಇದೆ?
ಅಧ್ಯಕ್ಷರೇ, ಇದೇ ರೀತಿ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಮೇಲೂ ಕೂಡ ಈ ಕಾಯ್ದೆ ಹಿಡಿತ ತರಬೇಕು. ನಮ್ಮ ಉದ್ದೇಶ ಏನಂತಾರೆ, ಹಳ್ಳಿಗಾಡಿನಲ್ಲಿ ಎಸ್ ಎಚ್ ಜಿಗಳಿಗೆ ಶೋಷಣೆ ಮಾಡ್ತಾ ಇರ್ತಕ್ಕಂಥ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಹಲವಾರು, ಕೆಲವು ದೊಡ್ಡವಿದಾವೆ, ಕೆಲವು ಅಲ್ಲಲ್ಲೇ ಒಂದೊಂದು ಜಿಲ್ಲೆಗೆ ತಾಲೂಕಿಗೆ ಹೊರ ಹೊರಗಡೆಯಿಂದ ಬಂದು ಫೈನಾನ್ಸ್ ಮಾಡ್ತಾ ಇರ್ತಕ್ಕಂಥ ಸಂಸ್ಥೆಗಳು ಈ ಒಂದು ಎಸ್ ಎಚ್ ಜಿಗಳನ್ನ ದುಡಿಯೋದಕ್ಕೆ ಅವರ ಬಂಡವಾಳನ ದುರುಪಯೋಗನೂ ಪಡಿಸ್ಕೊಂಡು ಅದ ಅವ್ರನ್ನ ಶೋಷಣೆ ಮಾಡ್ತಾ ಇರತಕ್ಕಂಥದ್ದು ದೊಡ್ಡ ಪಿಡುಗಾಗಿದೆ. ಅದ್ರ ಮೇಲೂ ಇದು ಹಿಡಿತ ಸಾಧಿಸಬೇಕು ಅನ್ನೋದು ನನ್ನ ಮಾಹಿತಿ.
ಅಲ್ಲಿ ಏನ್ ಮಾಡ್ಬೇಕು ಸಲಹೆ ಕೊಡಿ,
ಅಧ್ಯಕ್ಷ, ಅವ್ರನ್ನೆಲ್ಲ ಕಡ್ಡಾಯವಾಗಿ ಯಾವುದೇ ಒಂದು ಲಂಗು ಲಗಾಮಿಲ್ಲ. ಅವ್ರಿಗೆ ಯಾವ ರೀತಿನಲ್ಲಿ ಇದೆ ಅಂತಂದ್ರೆ ಅವ್ರ ಮೇಲೆ ದೂರ್ ಕೊಡಕ್ಕೆ ಅದು ಯಾವ ಸಂಸ್ಥೆ ಅನ್ನೋದು ಗೊತ್ತಿಲ್ಲ. ಪ್ರತಿ ಹಳ್ಳಿನಲ್ಲಿ ಬ್ಯಾಗ್ ಇಟ್ಕೊಂಡು ಮೋಟರ್ ಸೈಕಲ್ ಅಲ್ಲಿ ಹಣನ ಕೊಟ್ಕೊಂಡು ಹತ್ತು ಸಾವಿರ ಇಪ್ಪತ್ತು ಸಾವಿರ ಅಂತ ಕೊಟ್ಕೊಂಡು ಹೋಗ್ತಾರೆ.
ಅವಕಾಶ ಮಾಡಿ ಕೊಡಬಾರ್ದು ಈಗ.
ವಾರದ ರೊಟೇಷನ್ ಅದು.
Okay, right.
ಆ, ಇಲ್ಲ, ಅವ್ರು ಹೇಳಿದ್ದು ಮೊನ್ನೆ ಈ ಅಮೆಂಡ್ಮೆಂಟ್ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆದಾಗ ಇದೆಲ್ಲ ಪಾಯಿಂಟ್ ಬಂದಿದೆ. ಮುಖ್ಯವಾಗಿ ಕೆಲವರು ಹೌಸಿಂಗ್ ಸ್ಕೀಮ್ ಮಾಡ್ತಾ ಇದ್ದಾರೆ, ಇನ್ ಕೆಲವರು ಮೈಕ್ರೋ ಲೆಂಡಿಂಗ್ ಮಾಡ್ತಾ ಇದ್ದಾರೆ, ಆ, ಇನ್ನ ಕೆಲವರು ಈ ಗೋಲ್ಡ್ ಲೋನ್ಸು ಅಂತದೆಲ್ಲ ಆಯಾ ಅದಕ್ಕೆ ಬೇರೆ ಆಕ್ಟ್ಗಳಿದಾವೆ. ಆ ಆಕ್ಟ್ಗಳಲ್ಲಿ ಕಾನೂನು ಬಲಪಡಿಸ್ಲಿಕ್ಕೆ ಅಮೆಂಡ್ಮೆಂಟ್ಸ್ ತರಬೇಕು ಅಂತ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ಬೇರೆ ಬೇರೆ ಆಕ್ಟ್ಸ್ ಇದೆ ಅದಕ್ಕೆ, ಎನ್ ಬಿ ಎಫ್ ಸಿದು ಅದು ಇದು ಎಲ್ಲ ಬರುತ್ತೆ.
ಓಕೆ,
ಅಲ್ಲಿ ಹೌಸಿಂಗ್ಗೆ ರೇರ್ ಆಗಿ ಅಮೆಂಡ್ಮೆಂಟ್ ತರಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ.
ಅಲ್ಲ ಅಧ್ಯಕ್ಷರೇ, ಅವ್ರ ಇಂಟ ಕೃಷ್ಣ ಬೈರೇಗೌಡ್ರೆ, ಅವ್ರ ಇಂಟ್ರೆಸ್ಟ್ ಎಷ್ಟು ಬೀಳುತ್ತೆ ಅಂತ ಲೆಕ್ಕ ಹಾಕಿದೀರಾ?
ಈ ತರ ಆಗಿದೆ. ಇನ್ನ ಇದಕ್ಕೆ
ನಲವತ್ತು ಪರ್ಸೆಂಟ್ ಇಂಟ್ರೆಸ್ಟ್ ತಗೋತಾರೆ ಅವ್ರು ಕೊಡೋ ದುಡ್ಡಿಗೆ. ಅವ್ರ ರಿಟರ್ನ್ಸ್ ತಗೊಳೋ ಹೊತ್ತಿಗೆ ನಲವತ್ತು ಪರ್ಸೆಂಟ್ ಇಂಟ್ರೆಸ್ಟ್ ಬೀಳುತ್ತೆ. ಅವ್ರನ್ನ ಬ್ಯಾನ್ ಮಾಡ್ಬಿಡಿ, ಅವ್ರು ಅವ್ರ ಅವಶ್ಯಕತೆ ಇಲ್ಲ. ಆ ಪಾಪ ಹೆಂಗಸರುಗಳಿಗೆ ಗೊತ್ತಿಲ್ದಲನೆ ಆ ಸಾಲ ತೆಗೆದು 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 ಮನೆ ಹಾಳು ಮಾಡ್ಕೊಂಡಿದ್ದಾರೆ, ಊರ್ ಬಿಟ್ಟು
ನಿಮ್ಗೆಲ್ಲ
ಅಧ್ಯಕ್ಷರೇ,
ಹೋಗ್ತಾ ಇದ್ದಾರೆ. ಅದರಿಂದ ದಯಮಾಡಿ ಅಂತ ಯಾವುದೇ ಫೈನಾನ್ಸಿನ ಸಂಸ್ಥೆಗಳನ್ನ ತೆರೆಯೋದಕ್ಕೆ ಬಿಡಬೇಡಿ, ರದ್ದು ಮಾಡಿ. ಅವರು ಈ ಫೈನಾನ್ಸ್ನವರ ಅವಶ್ಯಕತೆ ಇಲ್ಲ.
ಓಕೆ
ಬಡವ್ರನ್ನ ಮತ್ತೆ ಬಡವರ ಇದಕ್ಕೆ ತಳ್ಳೋ ಅಂತ ಸಮ ಫೈನಾನ್ಸರ್ಸ್ ಅವರೆಲ್ಲ.
ಓಕೆ.
ಅವರು ಬಡವ್ರನ್ನ ಉದ್ಧಾರ ಮಾಡಕ್ ಬಂದವರಲ್ಲ ಅವರು.
ನಾನು ಈಗ ಮಾನ್ಯ ಇಬ್ಬರು ಸದಸ್ಯರಿಗೆ ಇಷ್ಟು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಆ ಚಟುವಟಿಕೆ ಈ ಕಾನೂನು ವ್ಯಾಪ್ತಿಗೆ ಬರೋದಿಲ್ಲ. ಆದ್ರೆ ಆದ್ರೆ ಕೇಳಿಸ್ಕೊಳ್ಳಿ, ಆದ್ರೆ ನಾನು ಇವತ್ತೇನೆ ಹಣಕಾಸು ಇಲಾಖೆ ಅಪರ ಮುಖ್ಯ ಕಾರ್ಯದರ್ಶಿಗಳಿಗೆ ಸರ್ಕಾರದ ಪರವಾಗಿ ಇವತ್ತೇ ಸೂಚನೆ ಕೊಡ್ತೇನೆ. ಈ ಏನು ಮೈಕ್ರೋ ಫೈನಾನ್ಸ್.